Lakshmi tiffin room ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಡೈಲಿ ಅಪ್ಡೇಟ್ಸ್ಗೋಸ್ಕರ ಅಂತ ಹೇಳ್ತಾ, ಇಲ್ಲಿ ಸ್ಕಂದ ಮತ್ತು ವರು ಇಬ್ಬರು ಕೂಡ ಬಾವಿಯಲ್ಲಿ ನೀರು ಸೇದ್ಕೊಂಡು ಒಂದು ರೊಮ್ಯಾಂಟಿಕ್ ಸೀನ್ನ ತೋರಿಸ್ತಿರ್ತಾರೆ. ಇಲ್ಲಿ ವರುಗೆ ಹೆಲ್ಪ್ ಮಾಡ್ತಿರೋ ಸ್ಕಂದ ಒಂದು ಸೀರೆನ ಉಟ್ಕೊಂಡು ವರುಗೆ ಇಷ್ಟ ಆಗೋಗೆ ಒಂದು ನಟನೆ ಮಾಡಿಕೊಂಡು ವರುಗೆ ಹೆಲ್ಪ್ ಮಾಡ್ತಿರ್ತಾರೆ. ಒಂದು ಒಂದು ಸಖತ್ತಾಗಿರೋ ಸೀನ್ ಇದೆ. ಇದನ್ನು ಪ್ರಜ್ವಲ್ ಕದ್ ನೋಡಿಬಿಟ್ಟು ಅಜ್ಜಯ್ಯನಿಗೆ, ಆಹಾ ಸ್ಕಂದನ್ ವರು ಸ್ಕಂದ ಹೆಂಡತಿ ಅಮ್ಮೋರ್ ಗಂಡ ಆಗಿದ್ದಾನೆ, ಇದನ್ನ ಅಜ್ಜಯ್ಯ ನೋಡಿದ್ರೆ ಮುಗಿದೋಯ್ತು ಇವನ ಕತೆ, ಇದನ್ನ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಅಜ್ಜಯ್ಯನ ತೋರ್ಸೋಣ ಅಂತ ವಿಡಿಯೋ ಮಾಡ್ಕೊತಿದ್ದಾನೆ. ಈ ವಿಡಿಯೋ ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಡೈಲಿ ಅಪ್ಡೇಟ್ಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you.